ಎಲ್ರಿಗೂ ನಮಸ್ಕಾರ. ಇದು ಶನಿವಾರದ ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದಿದ್ದೇನೋ ಆರು ಗಂಟೆ ಏಳು ನಿಮಿಷಕ್ಕೆಲ್ಲ ಎದ್ದೆ, ಆದರೆ ಸುಮಾರು ಕೆಲಸಗಳಾಗೋಯ್ತು. ಹಾಗಾಗಿ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲಿಗೆ ಟೀ ಇಟ್ಟು ಹಾಲನ್ನ ಕಾಯಿಸಿ ಟೀನ ಕುಡಿದ್ಬಿಟ್ಟು ಹಿಂದೆನೇ ಸಂಘದ ಹತ್ರ ಹೊರಟೆ. ಆಲ್ರೆಡಿ ಎಲ್ಲ ಕಡೆಯೂ ಮಳೆ ಅಂತೂ ಹಿಡ್ಕೊಬಿಟ್ಟೈತೆ, ಬೇಸಿಗೆಲೇ ಮಳೆ ಹಿಡ್ಕೊಬಿಟ್ಟೈತೆ, ಎಲ್ಲೂ ಕಾಲಿಡೋಕ್ಕಾಗಲ್ಲ ಆ ರೀತಿ ಎಲ್ಲ ತಲ್ಲೂ ಕೊಚ್ಚೆ ಆಗ್ಬಿಟ್ಟಿತ್ತು. ಹಂಗೂ ಹಿಂಗೂ ಹೆಂಗೋ ಮಾಡಿಕೊಂಡು ಸಂಘದ ಹತ್ರ ಹೋದೆ. ಇವಾಗಂತೂ ಹೊರ್ಗಡೆ ಎಲ್ಲ ನೋಡೋದಕ್ಕೆ ತುಂಬಾ ಹಸ್ರಾಗಿರುತ್ತೆ, ಎಷ್ಟು ನೋಡ್ತಾಯಿದ್ರೂ ಸಾಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ತೋಟಗಳಲ್ಲೆಲ್ಲ ಒಂಬಳೆ ಎಲ್ಲ ಹೊಡೆದು ತುಂಬ ಚೆನ್ನಾಗಿರುತ್ತೆ. ವಾರ ಆಯಿತು ಅಂದರೆ ಸಾಕು, ಈ ಸಂಘದ ಹತ್ರ ಹೋಗೋಕ್ಕೆ ಒಂದು ಕಿಲೋಮೀಟ್ರ್ವರೆಗೂ ನಡ್ಕೊಬರ್ಬೇಕು. ಅಲ್ಲೋಗಿ ಅವ್ರನ್ನೆಲ್ಲ ಕರ್ಕೊಂಬರೋಷ್ಟೊತ್ತಿಗೆ ಸಾಕು ಸಾಕಾಗೋಗ್ಬಿಡುತ್ತೆ. ಹೋಗಿ ನನ್ನ ಫ್ರೆಂಡನ್ನ ಸ್ವಲ್ಪ ತೀಟ್ಲೆ ಮಾಡಿ ಅವನಿಗೆ ಸೀರೆ ಉಡಿಸ್ತಿದ್ರು ಅವ್ರ ಅಮ್ಮ, ಅದನ್ನು ಸ್ವಲ್ಪ ಎಲ್ಲ ನೋಡಿಕೊಂಡು ಆಮೇಲೆ ಸಂಘದ ಬುಕ್ ಕೇಳಿದ್ರೆ ಇಲ್ಲ ಅಂತ ಹೇಳೋದಾ, ಹೇಗೂ ರಾಜೇಶಣ್ಣ ಅಲ್ಲೇ ಇದ್ದರು, ಹಾಗಾಗಿ ಅವ್ರಿಗೆ ಫೋನ್ ಮಾಡಿ ಸಂಘದ ಬುಕ್ಕನ್ನ ತೊಗೊಬನ್ನಿ ಅಂತ ಹೇಳಿದೆ. ಅವರು ತೊಗೊಬಂದರು. ಬೇಗ ಬೇಗ ಪಟ ಪಟ ಅಂತ ಬರೆದು ಬುಕ್ನೆಲ್ಲವ. ಅಷ್ಟರೊಳಗೊಂದು ವಾದ ವಿವಾದಗಳೆಲ್ಲ ನಡೀತಿತ್ತು, ಅದನ್ನೆಲ್ಲ ಸೈಲೆಂಟಾಗಿ ಕೇಳಿಸ್ಕೊಂಡು ಅಲ್ಲಿಂದ ನಾನು ಬಂದಿದ್ದೆ ಶಾಂತಕ್ಕನ ಮನೆಗೆ. ಶಾಂತಕ್ಕನ ಮನೆ ಹತ್ರ ಹೋದರೆ ಅವ್ರು ಇರೋದೇ ಬೇಡವಾ ಅಲ್ಲಿ. ಅವ್ರ ಅಣ್ಣ ಮಾತ್ರ ಗೋಡೆಗೆಲ್ಲ ನೀರು ಹಾಕ್ತಿದ್ರು. ಹಾಗೆ ಇಷ್ಟು ಬೇಗ ಇಷ್ಟು ದೊಡ್ಡದಾಗಿ ಎದ್ಬಿಟ್ಟೈತಲ್ಲ ಗೋಡೆ ಎಲ್ಲ ಅಂದ್ಕೊಂಡು ಅವ್ರ ಅಣ್ಣನೆಲ್ಲ ಮಾತಾಡಿಸ್ಕೊಂಡು ಮನೆ ಒಳಗೆಲ್ಲ ಹೋಗಿ ನೋಡಿ ಯಾವ್ಯಾವ ರೂಮ್ ಯಾವ್ಯಾವ ಥರ ವಿಂಗ್ಸವ್ರೆ ಅಂತೆಲ್ಲ ನೋಡಿಕೊಂಡು ಅಲ್ಲಿಂದ ಸೀದಾ ಶಾಂತಕ್ಕನ ಮನೆ ಹತ್ರ ಹೋದೆ. ಅವರು ಎಮ್ಮೆ ಹಿಡ್ಕೊಂಡು ಕಟ್ಟಾಕೋದಿಕ್ಕೆ ಆಲ್ರೆಡಿ ನಿಂತಿದ್ರು. ಅವರು ಮಾತಾಡಿಸ್ಕೊಂಡು ಮನೆ ಹತ್ರ ಬಂದು ಮೊದಲಿಗೆ ಅಂಗಳನ ಸಾರಿಸಿ ರಂಗೋಲಿನ ಬಿಟ್ಟೆ. ಹೇಗೂ ನಾನು ತಿಂಡಿ ಮಾಡೋದು ಲೇಟಾಗುತ್ತೆ ಅಂತ ನಮ್ಮ ಯಜಮಾನ್ರು ಹೇಗೋ ಹೋಗಿ ಇಡ್ಲಿನ ತೊಗೊಂಬಂದಿದ್ರು. ಎಲ್ಲರೂ ಕೂತ್ಕೊಂಡು ಇಡ್ಲಿ ಎಲ್ಲ ತಿಂದು ಹೀಗೆ ಕೂತ್ರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ಬೇಗ ಎದ್ದು ಹಿಂದೆಗಡೆ ಗರಿ ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ಎಳೆದು ಎತ್ತಾಕೋಣ ಅಂದ್ಬಿಟ್ಟು ಎಲ್ಲ ಕಡ್ದೆ. ಎಡಮಟ್ಟೆ ಮಾತ್ರ ಸಪ್ರೇಟ್ ಮಾಡಿ ಗರಿನೇ ಸಪ್ರೇಟ್ ಮಾಡಿ ಎತ್ತಾಕಿದ್ದಾಯಿತು. ನನ್ನ ಮಗಳು ಸ್ವಲ್ಪ ನನ್ನ ಥರನೇ ಸೋಂಬೇರಿ, ನಾ ಹೇಳಿದ ಕೆಲಸ ಒಂಚೂರು ಮಾಡಲ್ಲ. ಹಂಗೂ ಹಿಂಗೂ ಹೆಂಗೋ ಎರಡು ಗರಿ ತೊಗೊಂಡೋಗಿ ಎಳ್ದಾಕಿದ್ಲು. ಹೇಳಿದ್ನಲ್ಲ ಆರು ಗಂಟೆಗೆ ಏನು ಮಾಡ್ತಿದ್ದೆ ಅಂತ, ಇದೇ ಕೆಲಸ ನೋಡಿ. ಬಟ್ಟೆ ಎಲ್ಲ ಒಗೆದೆ, ತೋಟದ ತುಂಬ ಅಂತೂ ನೀರೆಲ್ಲ ನಿಂತ್ಕೊಬಿಟ್ಟಿತ್ತು. ಯಾಕೆಂದರೆ ಆರು ಗಂಟೆಗೆ ಕರೆಂಟ್ ಬಂದಿದ್ದರಿಂದ ನಾನು ಎದ್ದು ಬರೋದು ಏಳು ನಿಮಿಷ ತಡ ಆಗಿದ್ದಕ್ಕೆ ಇಡೀ ತೋಟ ಪೂರ್ತಿ ನೀರೆಲ್ಲ ನಿಂತ್ಕೊಂಡಿತ್ತು. ಅಷ್ಟರೊಳಗೆ ಎದ್ದೋಗಿ ಮನೆಗೆಲ್ಲ ನೀರನ್ನ ಹಿಡಿದು ಕುಡಿಯೋದಕ್ಕೆಲ್ಲ ನೀರು ಹಿಡ್ದಿಟ್ಟು ಆಮೇಲೆ ಹಿಂದೆನೇ ಬಟ್ಟೆ ಒಗ್ದಾಕಿ ಆಮೇಲೆ ನಾನು ಟೀ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಎಷ್ಟೊಂಥರ ನೀರು ವೇಸ್ಟ್ ಆಗಿಬಿಟ್ಟೈತೆ. ಅದರಲ್ಲೂ ಈಗ ಮಳೆ ಬೇರೆ ಆಗಿರೋದ್ರಿಂದ ನೀರೆಲ್ಲ ಅಲ್ಲಲ್ಲೇ ನಿಂತಿತ್ತು, ಇಲ್ಲಾಂದರೆ ಬೇಗ ಹಿಂಗೋಗ್ತಿತ್ತು. ನೆನ್ನೆ ತ ಕಿತ್ತಿದ್ದು ಹೂವು ಹಾಗೆ ಇವತ್ತು ಕಿತ್ತಿದ್ದು ಹೂವು ಎರಡನ್ನೂ ಸೇರಿಸಿ ಹಂಗೆ ಸ್ವಲ್ಪ ಹಾರನೂ ಕೂಡ ಕಟ್ಟಿಟ್ಟೆ ಪೂಜೆಗೋಸ್ಕರ. ಇವತ್ತು ಶನಿವಾರ ಆಗಿರೋದ್ರಿಂದ ಪೂಜೆಗೆ ಹೇಗೂ ಹೂವು ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಇದ್ದಿದ್ದರಿಂದ ಕಟ್ತಾ ಇಲ್ಲ, ಸ್ವಲ್ಪ ಇದ್ದಿದ್ದರೆ ಹಾಗೆ ಮುಡಿಸ್ಬಿಡ್ತಿದ್ದೆ. ಹೂವು ಎಲ್ಲ ಕಟ್ಟಿಟ್ಟು ಹಾಗೆ ಅಡುಗೆ ಮನೆ ಕಡೆ ಹೋದರೆ ನನ್ನ ಅಡುಗೆ ಮನೆ ಫಜೀತಿ ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಆ ರೇಂಜಿಗೆ ಆಗ್ಬಿಟ್ಟಿತ್ತು. ನೆನ್ನೆ ಧನ್ಯ ಹುರಿದಿದ್ರಿಂದಾಗಿ ಮನೆ ಏನೂ ಮಾಡೋದಕ್ಕಾಗಿರಲಿಲ್ಲ.
ಕೊನೆ ಮೂಮೆಂಟಲ್ಲಿ ಗ್ಯಾಸ್ ಕೂಡ ಕೈ ಕೊಟ್ಟಿದ್ದರಿಂದಾಗಿ ಧನಿಯಾ ಅಷ್ಟು ಈಸಿಯಾಗಿ ಹುರಿಯೋದಕ್ಕೆ ಆಗಲಿಲ್ಲ. ಕೊನೆಗೆ ಸ್ವಲ್ಪ ಮೆಣಸಿನ್ಕಾಯಿನಾದರೂ ಹುರಿದು ಒಣಗ್ಸೋಣ ಅಂತ ನೋಡಿದ್ರೆ ಮಳೆ ಆಗಿರೋದ್ರಿಂದ ಬಿಸಿಲು ಕೂಡ ಬಂದಿರಲಿಲ್ಲ. ಹಾಗೂ ಗ್ಯಾಸ್ ಮೇಲೆ ಇಟ್ಟಿದ್ದೆ, ಆದರೂ ಅದು ಒಣಕೊಳ್ಳಿಲ್ಲ. ಸ್ವಲ್ಪ ಬಿಸಿಲು ಬಂತು ಅಂತ ಒಣಹಾಕೋಷ್ಟ್ರೊಳಗೆ ನನ್ನ ಮಗ ಈ ಥರ ಫಜೀತಿ ಮಾಡಿದ್ದ. ಅದಾದಮೇಲೆ ಸ್ವಲ್ಪ ಹಾಲಿನ ಕೆನೆ ಎಲ್ಲ ಎತ್ತಿಟ್ಟಿದ್ದೆ, ಅದನ್ನು ಕೂಡ ಸ್ವಲ್ಪ ಮಿಕ್ಸಿಗೆ ಹಾಕಿ ಬೆಣ್ಣೆನ ತೆಗೆದು ಮಾಡಿಕೊಂಡೆ. ಹೋದ ಸಲ ತೆಗ್ದಿಡೋದು ಕೂಡ ಒಂದು ಬಾಕ್ಸ್ ಇದೆ ಬೆಣ್ಣೆ, ಅದು ಕೂಡ ಎರಡನ್ನೂ ಹಾಕಿ ಇನ್ನೂ ತುಪ್ಪ ಕಾಯಿಸ್ಬೇಕು, ಕಾಯಿಸಿಲ್ಲ. ನನ್ನ ಮಗ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದ. ಮಕ್ಕಳಿಗೆಲ್ಲ ಏನೋ ಒಂಥರ ಖುಷಿ. ನಮಗಂತೂ ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ ಮಿಕ್ಸಿ ಹತ್ರ ಹೋಗೋಕ್ಕೆ ಭಯ ಆಗ್ತಿತ್ತು. ಈಗ ಅವನಲ್ಲ ಅದರಲ್ಲೇ ಆಟ ಆಡ್ಕೋತಾನೆ. ನನಗಂತೂ ಇವಾಗ್ಲೂ ಮಿಕ್ಸಿ ಹಾಕಬೇಕು ಅಂದರೆ ತುಂಬ ಭಯ ಆಗುತ್ತೆ. ಹಾಗೂ ಈಗೂ ಹಾಲಿನ ಕೆನೆ ಎಲ್ಲ ತೆಗೆದು ಎಷ್ಟು ಹಾಲಿನ ಕೆನೆ ಇತ್ತೋ ಅದರಷ್ಟೇ ಬೆಣ್ಣೆ ಕೂಡ ಬಂದಿತ್ತು. ಎಲ್ಲ ಎತ್ತಿ ಒಂದು ಬಾಕ್ಸಲ್ಲಿ ಇಟ್ಟಿದ್ದೀನಿ. ಒಂದಿನ ತುಪ್ಪ ಕೂಡ ಕಾಯಿಸಬೇಕು, ಯಾವಾಗ ಕಾಯಿಸೋದಕ್ಕೆ ಟೈಮ್ ಸಿಗುತ್ತೋ ಗೊತ್ತಿಲ್ಲ. ಹಾಗೆ ಅದ್ರಲ್ಲಿ ಬಂದಿದ್ದ ನೀರಿನ ಅಂಶ ಎಲ್ಲ ಮೋಸ್ಟ್ಲಿ ಮೊಸರು ಥರ ಇರುತ್ತೆ, ಮಜ್ಜಿಗೆ ಥರ ಇರುತ್ತೆ ಅಂತಾರೆ. ಆದರೆ ನನಗೆ ಹಾಲಾಗಿ ಸಿಗುತ್ತದು. ಆದರೆ ಈ ಸಲ ಕಾಯಿಸಿದಾಗ ಯಾಕೋ ಹಾಲು ಒಡೆದೋಗ್ಬಿಡ್ತದು. ಆಮೇಲೆ ಇದೆಲ್ಲ ಎತ್ತಿಟ್ಟು ಹಿಂದೆನೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಬಸ್ಸಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಶನಿವಾರ ಆದರೆ ಹುಳ್ಳಿಕಾಳು ಹಾಗೆ ತೊಗರಿಬೇಳೆನ ಹಾಕೋ ಹಾಗಿಲ್ಲ. ಹಾಗೆ ಅಲಸಂಡೆ ಕಾಳನ್ನ ಹಾಕ್ಬಿಟ್ಟು ಬಸ್ಸಾರನ್ನ ಮಾಡಿ ಮಧ್ಯಾಹ್ನ ಒಂದೂವರೆ ಅಷ್ಟರೊಳಗೆ ಊಟ ಎಲ್ಲ ಮುಗಿಸಿದ್ದಾಯಿತು. ನೋಡಿದ್ರೆ ಮತ್ತಲ್ಲೇ ಜಡಿ ಮಳೆ ಹಿಡ್ಕೊಳ್ಳೋ ಥರ ಇತ್ತು. ಹಾಗಾಗಿ ಊಟ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಲ್ಕೊಂಬಿಟ್ವಿ. ಅದೇ ಟೈಮಿಗೆ ನಮ್ಮ ಯಜಮಾನ್ರು ಧನಿಯಾ ಎಲ್ಲ ಹುರಿದಿಟ್ಟಿದ್ನಲ್ಲ, ಅದನ್ನು ಮಿಷಿನ್ಗೆ ಹಾಕಿಸ್ಕೊಬರೋಕೆ ಹೋಗಿದ್ರು. ಅವ್ರು ಬರೋ ಅಷ್ಟರೊಳಗೆ ಸ್ವಲ್ಪನಾದರೂ ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ. ಆಮೇಲೆ ಹಿಂದೆನೇ ನಮ್ಮ ಯಜಮಾನ್ರು ಕೂಡ ಬಂದೇ ಬಿಟ್ಟರು. ಒಂದು ಅರ್ಧ ಗಂಟೆ ಮಲಗಿದ್ನೇನೋ ಅಷ್ಟೇನೆ. ತಂದಿದ್ದ ಧನಿಯಾ ಹಾಗೆ ಇಟ್ಟರೆ ಇನ್ನು ಅದು ಹಂಗೆ ಇರುತ್ತೆ ಅಂದ್ಬಿಟ್ಟು ಅದನ್ನೆಲ್ಲ ಜರಡಿ ಹಿಡಿದು ಬಾಕ್ಸಿಗೆಲ್ಲ ಹಾಕಿ ಎತ್ತಿಟ್ಬಿಟ್ಟೆ. ಆಲ್ರೆಡಿ ಟೈಮ್ ಆಗಿದ್ದರಿಂದ ವಾರ ಕೂಡ ಮಾಡಬೇಕಿತ್ತು. ಹಾಗಾಗಿ ಹಿಂದೆನೇ ಕೆಲಸಗಳ್ನೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಇನ್ನು ಮಕ್ಕಳು ಮಲಗಿದ್ರು. ಮೊದಲಿಗೆ ಕಿಚನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಉಳ್ದಿದ್ದ ಬಸ್ಸಾರಿಂದು ಐಟಮ್ ಎಲ್ಲ ಸಪ್ರೇಟ್ ಎಲ್ಲ ಎತ್ತಿಟ್ಕೊಂಬಿಟ್ಟು ಕಿಚನ್ನ ಕ್ಲೀನ್ ಮಾಡಿಕೊಂಡೆ. ಉಳ್ದಿದ್ದನ್ನ ಸಪ್ರೇಟ್ ಪಾತ್ರೆಗೆ ಹಾಕೋದ್ರಿಂದ ನೆಕ್ಸ್ಟ್ ಟೈಮ್ ಪಾತ್ರೆ ತೊಳಿಬೇಕಾದ್ರೆ ನಮಗೆ ರಿಸ್ಕ್ ಆಗೋಲ್ಲ. ಯಾಕೆಂದರೆ ಈಗಲೇ ರಿಸ್ಕ್ನೆಲ್ಲ ತೊಗೊಂಡಿರ್ತೀವಲ್ಲ, ದೊಡ್ಡ ದೊಡ್ಡ ಪಾತ್ರೆಗಳ್ನೆಲ್ಲ ತೊಳೆದು ನೆಕ್ಸ್ಟ್ ಟೈಮ್ ತೊಳಿಬೇಕಾದ್ರೆ ನಮಗೆ ರಿಸ್ಕ್ ಆಗೋಲ್ಲ. ಅದಕ್ಕೋಸ್ಕರ ಸಪ್ರೇಟ್ ಅನ್ನ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಎಲ್ಲ ಪಾತ್ರೆಗಳ್ನೆಲ್ಲ ಮೊದಲು ತೊಳೆಯೋದಕ್ಕಾಗ್ತೆ. ಈ ಪಾತ್ರೆಗಳಂತೂ ಹೆವಿ ಆಗಿತ್ತು. ಎರಡು ಲಾಸ್ಟಲ್ಲಿ ನೋಡ್ತೀರಿ ಬೇಕಾದ್ರೆ ಕ್ಲಿಪ್ ಹಾಕಿರ್ತೀನಿ, ಅದು ಕೂಡ ನೋಡಿ ಬೇಕಾದ್ರೆ ಎಷ್ಟು ಪಾತ್ರೆ ತೊಳೆದು. ಒಂದು ಟಬ್ ಆಗಿ ಇನ್ನೂ ಒಂದು ಪ ಬಾಣಲಿ ತುಂಬ ಪಾತ್ರೆಗಳ್ನೆಲ್ಲ ತೊಳೆದಿದ್ದೆ, ಅಷ್ಟು ಪಾತ್ರೆಗಳಾಗಿತ್ತು. ಯಾಕೆಂದರೆ ನೀರಿರಲಿಲ್ಲ, ಎರಡು ದಿನದಿಂದ ನೀರಿರ್ಲಿಲ್ಲ ಕಾರಣ ಪಾತ್ರೆಗಳ್ನಂತೂ ತೊಳೆಯೋದಕ್ಕೆ ಆಗಿರಲಿಲ್ಲ. ನಾನಿರೋದು ಹಳ್ಳಿಲಾದ್ರೂ ನನಗೆ ಕರ್ಬೇವಿನ ಸೊಪ್ಪು ಸಿಗೋದೇ ಅಪರೂಪ ಆಗ್ಬಿಟ್ಟೈತೆ. ನಾನು ಒಂದು ಮೂರು ನಾಲ್ಕು ಕಡೆ ಗಿಡಗಳ್ನ ಹಾಕಿದ್ದೀನಿ, ಹಂಗೂ ಅದಿನ್ನೂ ದೊಡ್ಡದಾಗಿಲ್ಲ. ಹಾಗಾಗಿ ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ಕಡ್ಡಿಗಳು ಸಿಕ್ಕಿದ್ರೆ ಅದೇ ಹೆಚ್ಚು. ಬೇರೆ ಕಡೆ ಎಲ್ಲಾರು ಹೋಗಿ ಕೇಳೋದಕ್ಕೂ ಒಂಥರ ಮುಜುಗರ, ಯಾಕೆಂದರೆ ಅವ್ರು ಕೊಡ್ತಾರೋ ಕೊಡಲ್ವೋ ಅನ್ನೋ ಇದರಿಂದಾಗಿ ನಾನು ಹೋಗಿ ಕೇಳೋದಿಲ್ಲ ಅಷ್ಟಾಗಿ. ಹಾಗೆ ಧನ್ಯಕ್ಕೆ ಅಂತೂ ಸ್ವಲ್ಪ ತೊಗೊಂಬಂದಿದ್ರಲ್ಲ, ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ರು, ಅದನ್ನೇ ಸ್ವಲ್ಪ ಒಣಗಿಸಿ ಎತ್ತಿಟ್ಕೊಂಡಿದ್ದೆ.
ಒಣಗಿಸಿ ಇಡೋದ್ರಿಂದ ಬೇಗ ಹಾಳಾಗಲ್ಲ ಅನ್ನೋಕ್ಕೋಸ್ಕರ ಅಷ್ಟೇನೆ. ಅದು ಇಲ್ಲಾಂದರೆ ಹಸಿದಾಗಿದ್ದರೆ ಬೂಸ್ಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಎಲ್ಲ ಒಣಗಿಸಿ ಎತ್ತಿಟ್ಕೊಂಡೆ. ಆಮೇಲೆ ಮೊದಲಿಗೆನೆ ಮೊದಲು ಇದನ್ನೆಲ್ಲ ಅಂದರೆ ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸ್ಕ್ರಬ್ಬರೆಲ್ಲ ಹಾಕಿ ಏನು ಕ್ಲೀನ್ ಮಾಡಲಿಲ್ಲ, ಯಾಕೆ ಅಂದರೆ ಟೈಮ್ ಆಗಿದ್ದರಿಂದಾಗಿ ಹಾಗೆ ಬಟ್ಟೆ ಒಣ ಬಟ್ಟೆಲೆಲ್ಲ ಹಾಗೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇತ್ತೀಚೆಗೆ ಒಂದೊಂದು ಸಲ ನಮ್ಮ ಯಜಮಾನ್ರು ಟೀ ಇಕ್ಕೋದ್ರಿಂದ ಉಕ್ಕಿಸ್ಬಿಟ್ಟು ಹಾಗೆ ಬಿಡೋದ್ರಿಂದಾಗಿ ಅಲ್ಲಲ್ಲೇ ಕರೆಗಳು ಕೂಡ ಆಗಿತ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಸುಮಾರಾಗಿ ಹಾಗೆ ನಿಧಾನಕ್ಕೆ ಒರೆಸ್ಕೊಂಡೆ. ಇದು ಗಾಜಿಂದಾಗಿ ಇರೋದ್ರಿಂದ ಯಾವಾಗ ಒಡೆದೋಗುತ್ತೆ ಅನ್ನೋ ಭಯ ಕೂಡ ನನಗೆ, ಯಾಕೆಂದರೆ ಓವರ್ ಹೀಟ್ ಆಗಿಬಿಟ್ರೆ ಒಡೆದೋಗುತ್ತೆ ಅನ್ನೋವಂಥ ಭಯ ಐತೆ. ಹಾಗೂ ನಾವು ಚಿಕನು ನಾನ್ ವೆಜ್ ಎಲ್ಲ ಮಾಡಬೇಕು ಜಾಸ್ತಿ ಐತೆ ಅನ್ಬೇಕಾದ್ರೆ ಸಿಂಗಲ್ ಸ್ಟೋವ್ ಇದೆ ಒಂದು, ಅದನ್ನು ಯೂಸ್ ಮಾಡ್ಕೊತೀವಿ. ಇದ್ದಂಥ ಸಣ್ಣ ಪುಟ್ಟದೆಲ್ಲ ಮಾಡ್ಬೇಕಾದ್ರೆ ಇದೇ ಗ್ಯಾಸ್ ಮೇಲೇ ಮಾಡ್ಕೊಳ್ಳೋದು. ಗ್ಯಾಸ್ ಸ್ಟವ್ನ ಒರೆಸ್ದಾಗ ಕಾಣುವಷ್ಟು ನೀಟಾಗಿ ಮತ್ತಿನ್ನೊಂದು ಸಲ ಟೀನ ಇಟ್ಟಾಗ ಅಷ್ಟು ನೀಟಾಗಿರೋದಿಲ್ಲ, ಯಾಕೆಂದರೆ ಅದೆಲ್ಲ ಕುದ್ದು ಅದೆಲ್ಲ ಸಿಡಿದು ಉಕ್ಕೋಗಿನೇ ಅರ್ಧ ಗಲೀಜಾಗಿ ಹೋಗ್ಬಿಡುತ್ತೆ. ತರಕಾರಿ ಬುಟ್ಟಿಲೆಲ್ಲರೂ ತರಕಾರಿ ಇಡೋದಕ್ಕೆ ಯೂಸ್ ಮಾಡಿಕೊಂಡ್ರೆ ನಾನು ನೋಡಿ ಏನೇನೆಲ್ಲ ಹಾಕಿಟ್ಟಿದ್ದೀನಿ. ಐಸ್ ಕ್ರೀಮ್ ಡಬ್ಗಳಲ್ಲಂತೂ ಕಾಳು ಮತ್ತು ಮೆಣಸಿನ್ಕಾಯಿ ಎಲ್ಲನೂ ಹಾಕಿಟ್ಕೊಂಡಿದ್ದೀನಿ. ಹೀಗೆ ಮಾಡ್ತಾಯಿದ್ರೆ ಕೆಲಸ ತಲೆ ಕೆಟ್ಟೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಟೀನ ಕೂಡ ಇಟ್ಕೊಂಡೆ. ಟೀ ಒಂಥರ ಎನರ್ಜಿ ಡ್ರಿಂಕ್ ಇದ್ದಾಗೆ. ಹಾಗೆ ಹಿಂದೆನೇ ಜರಡಿ ಹಿಡ್ದು ಮಡಗಿದ ಧನಿಯದ ಪುಡಿನ ಯೂಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಸಪ್ರೇಟ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದನ್ನು ಅದೇ ಬಾಕ್ಸಲ್ಲಿ ಎತ್ತಿಟ್ಕೊಂಡೆ. ಡೈಲಿ ಯೂಸ್ಗೆ ಅಂದ್ಬಿಟ್ಟು ಸಪ್ರೇಟಾಗಿ ಹಾಕಿಟ್ಕೊತೀನಿ. ಮೊದಲೆಲ್ಲ ನಾಲ್ಕು ಕೆ ಜಿವರೆಗೂ ನಮ್ಮ ಮನೇಲಿ ಧನಿಯಾ ಮಾಡಿಸ್ತಿದ್ರು, ಬಟ್ ಇವಾಗ ಕಮ್ಮಿ, ಯಾಕೆಂದರೆ ಇರೋರು ನಾಲ್ಕೇ ಜನ ಆಗಿರೋದ್ರಿಂದ ಎರಡೇ ಕೆ ಜಿ. ಮೊದಲು ಅಂದರೆ ನಮ್ಮ ಅತ್ತೆ ಎಲ್ಲ ಜೊತೇಲಿದ್ರಲ್ಲ, ಹಾಗಾಗಿ ನಾಲ್ಕು ಕೆ ಜಿ ಅಷ್ಟು ಮಾಡಿಸ್ತಿದ್ರು. ಆದರೂ ಎರಡು ಮೂರು ತಿಂಗಳಿಗೆಲ್ಲ ಖಾಲಿಯಾಗಿ ಹೋಗ್ಬಿಡ್ತಿತ್ತು. ಈಗ ಮಿನಿಮಮ್ ನನಗೆ ಐದರಿಂದ ಆರು ತಿಂಗ್ಳವರೆಗೂ ಧನ್ಯದ ಪುಡಿ ಬರುತ್ತೆ ನನಗೆ. ಏನೇ ನಾವು ಎಷ್ಟೇ ನಾನ್ ವೆಜ್ ಮಾಡಿ ಏನೇ ಅಡುಗೆ ಮಾಡಿದ್ರೂ ನನಗೆ ಐದರಿಂದ ಆರು ತಿಂಗ್ಳವರೆಗೂ ಧನ್ಯದ ಪುಡಿ ಬರುತ್ತೆ ನನಗೆ. ಈಗ ರೀಸೆಂಟಾಗಿ ನಾಮಕರಣನ ಮಾಡಿದ್ವಿ ನವೆಂಬರ್ ಎಂಡಲ್ಲಿ. ಆ ಟೈಮಲ್ಲಿ ಭಟ್ರು ಇದ್ರಲ್ಲ, ಅವರೇ ಧನ್ಯನ ಹುರ್ಕೊಂಡು ಮಾಡಿಕೊಟ್ಟಿದ್ರು ನಮಗೆ. ಅದ್ರಲ್ಲಿ ಮಿಕ್ಕಿದ್ದನ್ನೇ ನಾವು ಇಷ್ಟು ದಿನದವರೆಗೂ ಅಂದರೆ ಮಿನಿಮಮ್ ಏಳು ತಿಂಗ್ಳವರೆಗೂ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಅದೇ ಧನ್ಯದ ಪುಡಿನ. ಈಗ ಖಾಲಿ ಆದಮೇಲೆ ನಾವು ಧನ್ಯ ಧನ್ಯ ಅಂತ ಮಾಡ್ಕೊಂಡಿದ್ದು. ನನಗೂ ಏನು ಅಷ್ಟೊಂಥರ ಎಕ್ಸ್ಪೀರಿಯೆನ್ಸ್ ಇಲ್ಲ. ನಾನು ಈಗ ಎರಡು ಮೂರು ಇದು ಮೂರನೇ ಸಲ ಅನಿಸುತ್ತೆ ನಾನು ಧನ್ಯ ಹುರಿತಾ ಇರೋದು. ಸುಮಾರು ಸಲ ನಮ್ಮ ಅಮ್ಮನೇ ಬರ್ತಿದ್ದರು, ನಮ್ಮ ಅಮ್ಮನೇ ಹುರ್ಕೊಂಡು ಕೊಡ್ತಿದ್ರು. ಹಾಗಾಗಿ ಸ್ವಲ್ಪ ಧನ್ಯ ಹುರಿಯೋದು ಅಂದರೆ ರಿಸ್ಕೇ ನನಗೆ. ಅಷ್ಟರೊಳಗಾಗಲೇ ಮಳೆ ಬಂದು ಪೂರ್ತಿ ಅಂಗಳನೆಲ್ಲ ನೆನೆಸಿ ಹೋಗ್ಬಿಟ್ಟಿತ್ತು. ಆಮೇಲೆ ನನ್ನ ಮಕ್ಕಳಿಬ್ರಿಗೂ ಸ್ನಾನ ಮಾಡಿಸಿ ಇಬ್ಬರನ್ನೂ ರೆಡಿ ಮಾಡಿ ಹಿಂದೆಯೇ ಆ ಮಳೆ ಒಳಗೇ ಪಾತ್ರೆಗಳ್ನು ಸಹ ತೊಳೆದೆ. ನೋಡಿ ಇಷ್ಟೊಂಥರ ಪಾತ್ರೆಗಳ್ನೆಲ್ಲ ತೊಳೆದೆ. ಮಳೆ ಬರ್ತಿದ್ರು ಒಬ್ಬರು ಬಂದು ಕೊಡೆ ಕೂಡ ಹಿಡೀಲಿಲ್ಲ. ಆ ಮಳೆಯಲ್ಲೇ ನೆನ್ಕೊಂಡು ಹೆಂಗೂ ಸ್ನಾನ ಮಾಡಬೇಕಲ್ಲ ಅಂದ್ಬಿಟ್ಟು ಮಳೇಲಿ ನೆನ್ಕೊಂಡೇ ಪಾತ್ರೆಗಳ್ನೆಲ್ಲ ತೊಳ್ಕೊಂಬಂದೆ. ಎಲ್ಲ ನೆಲ ಒರೆಸಿದಾಯ್ತು. ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಟೀ ಕೂಡ ಕಾಯಿಸಿದ್ರು. ಟೀ ಕೂಡ ಕುಡ್ಕೊಂಡು ಅಷ್ಟೊತ್ತಿಗೆ ಟೈಮ್ ನೋಡಿದ್ರೆ ಆರೂವರೆ ಆಗೋಗ್ಬಿಟ್ಟಿತ್ತು. ಇನ್ನೂ ಹೀಗೆ ಕೂತ್ಕೊಂಡ್ರೆ ಆಗಲ್ಲ ಅಂದ್ಕೊಂಡೆ. ಅಷ್ಟೊತ್ತಿಗೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡ್ತಿದ್ದೆ. ಅಷ್ಟರೊಳಗೆ ನಮ್ಮ ಯಜಮಾನ್ರು ಮಕ್ಕಳೆಲ್ಲ ಆಟ ಆಡ್ತಿದ್ರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ನ ಮಾಡಿದೆ.
ನಮ್ಮ ಯಜಮಾನ್ರು ಈ ಥರ ಎಲ್ಲ ಖುಷಿಯಾಗಿ ಮಕ್ಳ ಜೊತೆ ಆಟ ಆಡೋದು ಎಲ್ಲೋ ಅಪರೂಪ. ಯಾವಾಗ ಅಂದರೆ ಫೋನ್ ಏನಾದ್ರು ಚಾರ್ಜಿಗೆ ಹಾಕಿದರೆ ನನ್ನ ಫೋನ್ನ ನಾನು ಯೂಸ್ ಮಾಡ್ತಿದ್ರೆ, ಇಲ್ಲಾಂದರೆ ನನ್ನ ಫೋನು ತೊಗೊಂಡು ಕೂತ್ಕೊಬಿಡ್ತಾರೆ, ಇಲ್ಲ ಅದನ್ನೂ ಬಿಡೋದಿಲ್ಲ. ಮಕ್ಳುಗಳ ಜೊತೆ ಹೇಗೋ ಟೈಮ್ ಸ್ಪೆಂಡ್ ಮಾಡ್ತಿದ್ರಲ್ಲ, ಅದನ್ನೆಲ್ಲ ಒಂದು ಮೆಮೊರೀಸ್ ಆಗಿರುತ್ತೆ ಅಂದ್ಬಿಟ್ಟು ಕ್ಯಾಪ್ಚರ್ನ ಮಾಡಿಕೊಂಡು ನಿಂದೆನೇ ದೇವ್ರ ಫೋಟೋಗೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ಸ್ನಾನ ಮಾಡಿಕೊಂಡು ಪೂಜೆ ಕೂಡ ಮಾಡಿ ಮುಗಿಸಿದ್ದಾಯಿತು. ದೀಪದಲ್ಲಿ ಪೂರ್ತಿ ದಾಸವಾಳ ಅರಳ್ದಲ್ಲೇ ಇರೋದ್ರಿಂದ ಸೇಮ್ ಆರತಿ ಥರ ಕಾಣಿಸ್ತಿತ್ತು ಅದು. ಇದೇ ನೋಡಿ ಇವತ್ತಿನ ಅಲಂಕಾರ ದೇವ್ರಿಗೆ ಮಾಡಿರೋವಂಥದ್ದು. ಹೂವು ಹಾರ ಎಲ್ಲ ಏರ್ಸಾಕಿದ್ದೆ, ಇದು ತುಳಸಿ ಹಾರ ಮಾತ್ರ ತರಿಸಿದ್ದೆ. ಹೇಗೂ ಅಡುಗೆ ಮಾಡೋ ಕೆಲಸ ಇರಲಿಲ್ಲ, ಹಾಗೆ ನನ್ನ ಮಕ್ಕಳಿಗೆಲ್ಲ ಸ್ವಲ್ಪ ಹೋಮ್ವರ್ಕ್ನ ಮಾಡಿಸಿ, ನನ್ನ ಮಗ ಮಾತ್ರ ಅಳ್ತಿದ್ದ ಅಂದ್ಬಿಟ್ಟು ಅವನಿಗೆ ಕೊಟ್ಟಿದ್ದೆ. ನನ್ನ ಮಗಳಿಗೆ ಏನೇನು ಬರುತ್ತೆ ಅನ್ನೋದನ್ನು ಒಂದು ಲಿಸ್ಟ್ ಮಾಡಿ ಮಡಿಕೊಂಡಿದ್ದೀನಿ. ಯಾಕೆ ಅಂದರೆ ಹಂಗೆ ನೋಡಿ ಕಳ್ಸೋಣ ಅಂತಿದ್ದೀನಿ ಸೋಮವಾರದಿಂದ, ಅದಕ್ಕೋಸ್ಕರ ಲಿಸ್ಟ್ ಮಾಡಿ ಮಡಿಕೊಂಡೆ. ಸುಮಾರು ದಿನದಿಂದ ಬೇಸಿಗೆ ರಜೆ ಇರೋದ್ರಿಂದ ಅವಳಿಗೆ ಬರೆಯೋದೆಲ್ಲ ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಬರೀಲಿ ಅಂದ್ಬಿಟ್ಟು ಸ್ವಲ್ಪ ಹಾಕೊಂಡು ಕೊಟ್ಟಿದ್ದೆ. ಏನೇನೋ ಬರೀತಾ ಕೂತಿದ್ಲು, ಬರೀ ಗೀಚಾಕೋದೇ ಆಗೋಗ್ಬಿಟ್ಟಿತ್ತು, ಡಿಸೈನ್ ಎಲ್ಲ ಬರ್ಕೊಂಡು ಗೀಚಾಕೊಂಡು ಕೂತಿದ್ಲು. ಆಮೇಲೆ ಹಿಂದೆನೇ ಯಜಮಾನ್ರು ಬಂದರು, ಹಾಗೆ ಎರಡು ಮೊಟ್ಟೆ ಇದ್ದಿದ್ದರಿಂದ ಎಗ್ ವೈಟ್ ಮಾಡಿಕೊಟ್ಟು ಇಬ್ರಿಗೂ ಹಾಫ್ ಬಾಯ್ಲ್ನ ಮಾಡಿಕೊಟ್ಟು ಸಾಂಬಾರೆಲ್ಲ ಹಾಕ್ಕೊಂಡು, ಇನ್ನೇನು ಮುದ್ದೆ ಏನೂ ಮಾಡಲಿಲ್ಲ, ಇರೋ ರೈಸ್ನೇ ತಿಂದ್ಕೊಂಡು ಎಲ್ಲರದ್ದು ಊಟ ಆಗ್ತಿದ್ದಾಗೇ ಹಿಂದೆನೇ ಸ್ವಲ್ಪನೇ ಪಾತ್ರೆ ಇದ್ದಿದ್ದರಿಂದ ಬೇಗ ಪಾತ್ರೆ ಕೂಡ ತೊಳೆದಿಟ್ಟೆ. ನನಗಂತೂ ಹಿಂದೆನೇ ಪಾತ್ರೆ ತೊಳೆಯೋಂಥ ಒಳ್ಳೆಯ ಅಭ್ಯಾಸಗಳಂತೂ ಇಲ್ಲ. ಯಾಕೆಂದರೆ ಇನ್ನೂ ಇಲ್ಲೇ ಕೂತಿದ್ರೆ ಮಗುಗೆ ಊಟ ಮಾಡಿಸ್ಬೇಕಾಗುತ್ತೆ ಅನ್ನೋ ಸೋಂಬೇರಿತನದಿಂದ ನಾನು ಪಾತ್ರೆ ತೊಳೆಯೋದಕ್ಕೆ ಹೊಂಟೋಗ್ಬಿಟ್ಟೆ. ಅವನಿಗೆ ಊಟ ಮಾಡಿಸೋದ್ರೊಳಗೆ ನಾನು ಇರೋ ಬರೋ ಎಲ್ಲ ಕೆಲಸ ಮಾಡ್ಕೊಬಿಡ್ಬೋದು. ಆ ಥರ ಅವನು ತುಂಬ ತೀಟ್ಲೆ ಮಾಡ್ತಾನೆ, ಅದಕ್ಕೋಸ್ಕರ ನಾನು ಊಟ ಮಾಡಿಸ್ಲಿಲ್ಲ. ನಾನು ಪಾತ್ರೆ ತೊಳೆಯೋಕೆ ಹೋದೆ, ಅಷ್ಟರೊಳಗೆ ನಮ್ಮ ಯಜಮಾನ್ರೆ ಊಟ ಮಾಡಿಸಿದ್ರು. ಹಿಂದೆನೇ ಪಾತ್ರೆ ಎಲ್ಲ ತೊಳೆದಿಟ್ಟು ಗ್ಯಾಸ್ ಸ್ಟವ್ಗಳನ್ನ ಕೂಡ ಒರೆಸ್ಕೊಂಡೆ. ಒರೆಸ್ಕೊಂಡೆಲ್ಲ ಕ್ಲೀನ್ ಮಾಡಿಕೊಂಡು, ಆದರೂ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ ಇಡೋದ್ರಿಂದ ಬೆಳಗ್ಗೆ ಎದ್ದಾಗ ಸ್ವಲ್ಪ ಫ್ರೆಶ್ ಫೀಲ್ ಆಗುತ್ತೆ, ಬೇಗ ಕೆಲಸ ಕೂಡ ಕಮ್ಮಿನೇ ಇರುತ್ತೆ. ಹಾಗಾಗಿ ಬೇಗ ಕೆಲಸಗಳು ಕೂಡ ಮುಗಿಯುತ್ತೆ. ನಾಳೆ ಸಂಡೇ ಆಗಿರೋದ್ರಿಂದ ಆರಾಮಾಗಿ ನಿಧಾನಕ್ಕೆ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂತ ಅಂದ್ಕೊಂಡು ಹಿಂದಿನ ದಿನವೇ ಪೂರ್ತಿ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ. ಕಿಚನ್ ಅಂತೂ ನೋಡೋದಕ್ಕೆ ಕ್ಲೀನ್ ಮಾಡಿ ಹೆಂಗಿರುತ್ತೋ ಮಾಮೂಲಿ, ಒಂದು ಪಾತ್ರೆನೂ ಕೆಳಗಿಲ್ದಲೇ ಇರೋದ್ರಿಂದ ಪೂರ್ತಿ ಶೆಲ್ಫ್ ಪೂರ್ತಿ ಪಾತ್ರೆಗಳೆಲ್ಲ ಇತ್ತು. ತೊಳೆದಿರೋ ಪಾತ್ರೆಗಳ್ನೆಲ್ಲ ಹಾಗೆ ಜೋಡಿಸಿಟ್ಟು ಹಿಂದೆನೇ ಕಸ ಎಲ್ಲ ಒಡೆದು ಕ್ಲೀನ್ ಮಾಡಿ ಮಲ್ಕೊಳ್ಳಿದ್ದಕ್ಕೆ ಹೋದೆ. ಇದಾಗಿತ್ತು ಇವತ್ತಿನ ಡೇ. ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಮಾಡೋ ವೀಡಿಯೋ ಎಲ್ಲ ಬರಬೇಕು ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ minivlog ಅಥವಾ ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching. Bye bye.